ಕೆರೆ ದಂಡೆ, ಕೆರೆ ದಂಡೆ. Hi friends, welcome back to my channel. ಮೊನ್ನೆ ನಾವು ಚೈಲ್ಡ್ಹುಡ್ಡಲ್ಲಿ ಆಡುವಂಥ ಆಟಗಳನ್ನು ಹಾಗೆ ಒಂದು ಫನ್ನಿ ಆಟವನ್ನು ನಾನು ಹಾಕಿದ್ದೆ. ಇವತ್ತು ಅದಕ್ಕಿಂತನೂ ನಾವು ಕೆಲವೊಂದು ಆಟಗಳನ್ನು ಈಗ ಮರ್ತೇ ಬಿಟ್ಟಿದ್ದೀವಿ ಅಂತ ಅನಿಸುತ್ತೆ. ತುಂಬ ಮಿಸ್ ಮಾಡ್ಕೋತಿದ್ದೆ, ನಾನಂತೂ ಮಿಸ್ ಮಾಡ್ಕೋತೀನಿ. ಯಾಕೆಂದರೆ ಈಗಿನ ಮಕ್ಕಳಿಗೆ ಇಂಥ ಆಟಗಳು ನಾವು ನೆನಪು ಮಾಡಬೇಕು ಅಂತ ನಾನು ಇನ್ನೊಂದು ಬೇರೆ ಥರದ ಆಟಗಳನ್ನು ತಂದಿದ್ದೀನಿ. ಭಾಳಷ್ಟು ನಾವು ನಮ್ಮ ಒಂದು ಜನ್ರೇಷನೆಲ್ಲ ಆಟ ಆಡಿದ್ದೀವಿ ಇಂಥ ಆಟಗಳನ್ನು. ನೀವು ಭಾಳಷ್ಟು ಇಂಥ ಆಟಗಳನ್ನ ಆಡಿದ್ದೀರ. ನಿಮಗೂ ಇನ್ನೂ ಏನೇನು ನೆನಪಿದೆ, ಯಾವ್ಯಾವ ಆಟ ಆಡಿದ್ದೀರ ಅಂತ ನೆನಪು ಮಾಡಿ. ಕೆಲವೊಂದು ನಂಗೆ ನೆನಪಿದ್ದಿದ್ದನ್ನು ಹಾಕ್ತೀನಿ, ಎಲ್ಲದೂ ಈ ಟೈಮ್ನಲ್ಲಿ ಎಟ್ ಎ ಟೈಮ್ನಲ್ಲಿ ನೆನಪು ಬರಲ್ಲ, ಆಮೇಲೆ ನೆನಪು ಬರುತ್ತೆ. ಓ, ಈ ಆಟನೂ ಹೇಳಬೇಕಿತ್ತು, ಆ ಆಟ ಹೇಳಬೇಕಿತ್ತು, ಅದೆಲ್ಲ ಆಡಿದ್ವಲ್ಲ ಅಂತ. ಆದರೆ ಈಗ ನನಗೆ ಸದ್ಯಕ್ಕೆ ಯಾವ ಆಟಗಳು ನನಗೆ ನೆನಪಿದೆ, ನಾವು ಚೈಲ್ಡ್ಹುಡ್ಡಲ್ಲಿ ಆಡಿದ್ದು ಅಂತ ನಾನು ನಿಮಗೆ ಹೇಳ್ತೀನಿ. ಫಸ್ಟ್ ನಾವು ಕೆರೆ ದಂಡೆ ಅಂತ ಆಡ್ತಿದ್ವಿ ಅಲ್ವಾ? ಕೆರೆ ದಂಡೆ ಎಷ್ಟು ಚೆನ್ನಾಗಿರ್ತಿತ್ತು ಆಟ ನೋಡಿ. ಕೆರೆ ದಂಡೆ ಅಂದರೆ ಹೀಗೆ ಕೆರೆ ದಂಡೆ, ಕೆರೆ ದಂಡೆ. ನಾ ಇದೇ ಥರ ಆಟ ಆಡಿ ತೋರಿಸ್ತಾ ಇದ್ದೀನಿ ಒಂದೊಂದು ಆಟನ. ಕೆರೆ ಅಂದರೆ ಒಳಗೆ ಬರ್ತೀವಿ, ದಂಡೆ ಅಂದರೆ ಹಿಂದ್ಗಡೆ ಹೊರಗೆ ಬರ್ತೀವಿ, ಒಂದು ರೌಂಡ್ ಹಾಕ್ಕೊಳ್ತಿದ್ವಿ. ಸೊ ಅಲ್ವಾ? ಕೆರೆ ಅಂದರೆ ಒಳಗೆ, ಅಂದರೆ ಕೆರೆ ಹೇಳಿದಾಗ ಒಳಗೆ ಹೋದಾಗ ಎಲ್ಲರೂ ಒಳಗಿರಬೇಕು, ಸರ್ಕಲ್ ಒಳಗೆ. ಮತ್ತು ದಂಡೆ ಅಂತಂದಾಗ ಹೊರಗಿರಬೇಕು. ಅಕಸ್ಮಾತು ಆಟ ಆಡಿಸೋರು ಕೆರೆನೇ ಡಬಲ್ ಸರಿ ಹೇಳಿಬಿಟ್ರು ಅಂದರೆ, ಯಾರಾದರೂ ಆ ಟೈಮ್ನಲ್ಲಿ ಹಿಂಗೆ ಹೊರಗಡೆ ಸರ್ಕಲ್ ಹೊರಗಡೆ ಬಂದುಬಿಟ್ರು ಅಂದರೆ, ಕೆರೆ ಅಂತ ಹೇಳಿದಾಗ ಮತ್ತು ಕೆರೆ ದಂಡೆ, ಕೆರೆ ದಂಡೆ ಅಂತ ಹೇಳಿದಾಗ ಮತ್ತೆ ದಂಡೆ ಆದಮೇಲೆ ಕೆರೆ ಅಂತ ಹೇಳೋ ಬದಲು ದಂಡೆನೇ ಹೇಳ್ಬಿಟ್ರು, ಇಲ್ಲ ಕೆರೆ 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 ಅಂತಲೇ ಹೇಳ್ಬಿಟ್ರು ಅಂದರೆ ಅದಲ್ಲಿ ಮಿಸ್ಟೇಕ್ ಆಯಿತು. ಅಂದರೆ ಕೆರೆ ಅಂತ ಹೇಳಿದಾಗ ದಂಡೆ ಇಲ್ಲಿ ಬಂದುಬಿಟ್ರೆ ಯಾರ್ಯಾದರೂ ಬಂದರು ಎಷ್ಟು ಜನ ಅವರೆಲ್ಲ ಔಟು. ಕೆರೆ ದಂಡೆ, ದಂಡೆ ಕೆರೆ, ಹಿಂಗೆ ಕೆರೆ ದಂಡೆ ಕೆರೆ ದಂಡೆ ಅಂತ ಆಡ್ತಾ ಇರುವಾಗ ದಂಡೆನೇ ಮತ್ತೊಂದು ಸರಿ ಅಂದ್ಬಿಟ್ರಪ್ಪ, ಎರಡನೇ ಸರಿನೂ ದಂಡೆ ಅಂತ ಹೇಳಿಬಿಟ್ರೆ ಯಾರ್ಯಾದರೂ ಕೆರೆ ಅಂತ ಒಳಗಡೆ ಹೋಗ್ಬಿಟ್ರು ಸರ್ಕಲ್ ಒಳಗಡೆ, ಅದು ಔಟಾಗ್ಬಿಡುತ್ತೆ. ನಾನು ತೋರಿಸ್ತೀನಿ ನೋಡಿ ನಿಮಗೆ. ಕೆರೆ ದಂಡೆ, ಕೆರೆ ದಂಡೆ, ದಂಡೆ. ಈಗ ನಾನು ಒಳಗೆ ಬಂದುಬಿಟ್ಟೆ ದಂಡೆ ಅಂದರೆ ನಾನು ಔಟು. ನಾನು ಕೆರೆ ದಂಡೆ ಅಂದಾಗ ದಂಡೆ ಇಲ್ಲೇ ನಿಂತ್ಕೊಂಡ್ರೆ ನಾನು ಔಟಲ್ಲ. ಈಗ ಕೆರೆ ದಂಡೆ, ಕೆರೆ ಕೆರೆ, ಕೆರೆ ಅಂದಾಗ ನಾನು ಕೆರೆ ಅಲ್ಲೇ ನಿಂತ್ಕೋಬೇಕು, ಮತ್ತು ಸರ್ಕಲ್ ಹೊರಗೆ ಹೋಗ್ಬಿಟ್ರೆ ನಾನು ಔಟು. ಈ ಥರ ಭಾಳ ಫನ್ನಿ, ಇದು ಭಾಳ ಒಂದು ರೀತಿ ಚೆನ್ನಾಗಿರ್ತಿತ್ತು. ಇದು ಹಿಂದಿಯಲ್ಲಿ ನದಿ ಪಾರ್ ಅಂತ ಆಡಿಸ್ತಿದ್ರು. ನದಿ ಪಾರ್ ಅಂತ ಹೇಳ್ತಾರೆ ಇದಕ್ಕೆ. ನಾನು ನನ್ನ ಮಗಳದ್ದು ಸುಮಾರು ವರ್ಷದ ಹಿಂದೆ ಒಂದು ಬರ್ತಡೇಲಿ ಈ ಥರದ ಆಟನ ಆಡಿಸಿದ್ದೆ. ಎಷ್ಟು ಇಷ್ಟಪಟ್ಟಿದ್ರು ಮಕ್ಕಳು, ಆಡಿಸಿ ಇನ್ನೂ ಆಡಬೇಕು, 1 ಗಂಟೆ 1.5 ಗಂಟೆ ಬರೀ ಇದೇ ಆಟನೇ ಆಡಿದ್ದಾರೆ. ಎಷ್ಟು ಆಡಿದ್ರು ಇನ್ನೂ ಆಡ್ತೀವಿ ಇನ್ನೂ ಆಡ್ತೀವಿ ಅಂತ ಒಂದು 10-15 ಮಕ್ಕಳಿದ್ರು.
ಎಲ್ಲರೂ ನಮ್ಗೆ ಇದನ್ನೇ ಇನ್ನೂ ಆಡಿಸಿ ಆಂಟಿ, ಅವ್ರಿಗೆ ಭಾಳ ಚೆನ್ನಾಗಿ ಅನಿಸ್ತಿತ್ತು, ಭಾಳ ಎಂಜಾಯ್ ಮಾಡಿದರು. 1-1.5 ಗಂಟೆ ಅವರು ರಾತ್ರಿ ಮನೆಗೆ ಹೋಗಲಿಕ್ಕೆ ರೆಡಿ ಇರಲಿಲ್ಲ, ಅಷ್ಟು ಚೆನ್ನಾಗಿ ಎಂಜಾಯ್ ಮಾಡಿದ್ದಾರೆ. ನದಿ ಪಾರ್, ನದಿ ಪಾರ್, ಅಲ್ಲಿ ಪಾರ್ ಹೇಳೋ ಬದಲು ನಾನು ಅವರು ನದಿನೇ ಮತ್ತೊಂದು ಸರಿ ಹೇಳಿಬಿಟ್ಟೆ ಅಂದರೆ ಅವರು ಔಟ್ ಆಗಿಬಿಡ್ತಾರೆ. ಅಥವಾ ಪಾರ್ ಹೇಳಿ ಮತ್ತು ನದಿ ಹೇಳೋ ಬದಲು ಪಾರ್ ಹೇಳಿಬಿಟ್ಟೆ ಅಂದರೆ ಹೊರಗಡೆ ಬರೋದು ಬದಲು ಒಳಗೆ ಹೋಗ್ಬಿಟ್ರೆ ಔಟ್ ಆಗ್ತಾರೆ. ನದಿ ಪಾರ್ ಅಂದರೆ ಕೆರೆ ದಂಡೆ, ಆ ಥರ ತುಂಬ ಒಂಥರ ಮಜಾ ಅನ್ನಿಸ್ತಿತ್ತು ಈ ಒಂದು ಗೇಮು ಅಲ್ವಾ? ಕೆರೆ ದಂಡೆ ಆಟ ಈಗ ಅದಂತೂ ನಮ್ಗೆ ಗೊತ್ತಾಯ್ತಲ್ವ? ಕೆರೆ ಅಂದರೆ ಒಳಗಡೆ, ದಂಡೆ ಅಂದರೆ ಹೊರಗಡೆ. ಯಾರು ಕೆರೆ ಹೇಳಿದಾಗ ದಂಡೆ ಅಂತ ಹೊರಗಡೆ ಬಂದು, ಅಲ್ಲ ಅಂದರೆ ದಂಡೆ ಅಂತ ಡಬಲ್ ಏನಾದರೂ ಹೇಳಿಬಿಟ್ರೆ ಅಲ್ಲಿ ಬಂದುಬಿಟ್ರೆ ಅದು ಔಟ್ ಆಗ್ತಾರೆ. ಆಮೇಲೆ ಇನ್ನೊಂದು ಮತ್ತೊಂದು ಗೊತ್ತಿರ್ಬೋದು, ರಾಮ್ ರೈ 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 ಶಿಟ್ಲೆ, ರಾಮ್ ರೈ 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 ಶಿಟ್ಲೆ ಅಂದರೆ ಶಿಟ್ಲೆ ಅಂತ ಎಲ್ಲರೂ ಈ ಥರ ಹಾಕಿದಾಗ, ಎಲ್ಲರೂ ಒಂದೇ ಥರ ಹಾಕಿದಾಗ ಸರಿ. ಯಾರು ಒಬ್ಬರು ಈ ಥರ, ಎಲ್ಲರೂ ಈ ಥರ ಹಾಕಿ ಒಬ್ಬರು ಹಿಂಗೆ ಹಾಕಿದರೆ ಹಿಂಗೆ ಹಾಕಿದವರು ಔಟು. ಇಲ್ಲ ಒಬ್ಬರು ಹಿಂಗೆ ಹಾಕಿ ಎಲ್ಲರೂ ಈ ಥರ ಹಾಕಿದಾಗ ಅಂದರೆ ಉಲ್ಟ ಯಾರು ಹಾಕಿದಾರಲ್ಲ ಅದ್ರ ಉಲ್ಟ ಯಾರು ಹಾಕಿರ್ತಾರೆ, ಕೈ ಈ ಥರ ಮಾಡಿದಾಗ ಹಿಂಗೆ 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 ಮಾಡಿ ಹಿಂಗೆ ಮಾಡಿದಾಗ ಅವ್ರು ಔಟು. ಅದು ಗೊತ್ತಿರ್ಬೋದು. ಈ ಗೇಮು ಎಷ್ಟು ಚೆನ್ನಾಗಿರುತ್ತೆ ನೋಡಿ. ಇದೆಲ್ಲ ಈಗಿನ ಮಕ್ಳಿಗೆ ಗ್ಯಾರಂಟಿ ಗೊತ್ತಿಲ್ಲ. ಈ ನಮ್ಮ ಜನ್ರೇಷನಲ್ಲಿ ನಾವು ಏನು ಆಟ ಆಡಿದ್ದೀವಿ ಖಂಡಿತ ಇವರಿಗೆಲ್ಲ ಗೊತ್ತೇ ಇಲ್ಲ. ಒಂಥರ ಮಸ್ತ್ ಅನ್ನಿಸ್ತಿತ್ತು ಇಂಥ ಆಟಗಳು. ಇನ್ನೂ ಬಹಳಷ್ಟು ಇಂಥ ಆಟಗಳು ಇದೆ. ನಾನು ಕೆಲವೊಂದು ನಿಮಗೆ ನೆನಪು ಮಾಡ್ತೀನಿ. ಆಮೇಲೆ ಗೋಲಿ ಅಂತ ಹಿಂಗೆ ಆಡ್ತಿದ್ವಿ, ಗೋಲಿ ಹೊಡೆಯೋದು. ಆಮೇಲೆ ಇನ್ನೊಂದು ಲಡ್ಡು ಲಡ್ಡು ತಿಮ್ಮಯ್ಯ ಸುತ್ತಿರ್ಗೋದು, ಒಂದು ಕೈಯಲ್ಲಿ ಒಂದು ಬಟ್ಟೆನೋ ಏನೋ ಒಂದು ಸಣ್ಣದು ಒಂದು ಸ್ಕಾರ್ಪ್ ಏನಾದರೂ ಕರ್ಚಿಪ್ ಇಟ್ಕೊಳ್ಳೋದು, ಹಿಂಗೆ ಅದನ್ನು ಈ ಥರ ಮುಚ್ಚಿಟ್ಕೊಂಡು ಲಡ್ಡು ಲಡ್ಡು ತಿಮ್ಮ ಎಲ್ಲ ಮಕ್ಕಳು ಸುತ್ತಲೂ ಕುತ್ಕೊಳ್ಳೋದು, ಕುತ್ಕೊಂಡು ಲಡ್ಡು ಲಡ್ಡು ತಿಮ್ಮಯ್ಯ ಏನು ಬೇಕು ಮಲ್ಲಯ್ಯ ಅಂತ ಹೇಳೋದು. ಸುತ್ತಿರ್ತಿದ್ವಿ ಅವ್ರ ಹಿಂದೆ. ಒಬ್ಬರು ಒಂದು ಹುಡುಗರು ಹಿಂದೆ ಆ ಬಟ್ಟೆನ ಹಿಂಗೆ ಇಡ್ತಿದ್ವಿ, ಅವ್ರಿಗೆ ಗೊತ್ತಿಲ್ಲದೆ ಹೋದಂಗೆ ಸುಮ್ಮನೆ. ಆಮೇಲೆ ಅವ್ರಿಗೆ ಗೊತ್ತು ಹಿಂಗೆ ಕೈ ಹಾಕಿ ಏನಾದರೂ ತೆಕ್ಕೊಂಡ್ರೆ ಸರಿ ಅವರು ಆ ಬಟ್ಟೆನ, ಇಲ್ಲ ಅವ್ರಿಗೆ ಗೊತ್ತಾಗಿಲ್ಲ ನನ್ನ ಹಿಂದೆ ಇಟ್ಟಿದ್ದು ಅಂತಂದರೆ ಸುತ್ತಲೂ ಸುತ್ತು ಹೊಡೆದು ಬಂದು ಅವ್ರಿಗೆ ಹೊಡೆಯೋದು, ಲಡ್ಡು ಲಡ್ಡು ತಿಮ್ಮಯ್ಯ ಏನು ಬೇಕು ಮಲ್ಲಯ್ಯ ಅಂತ ಅವ್ರು ಹೊಡ್ಕೊಂಡು ಅವ್ರನ್ನ ಓಡಿಸ್ಕೊಂಡು ಹೋಗೋದು. ಆಮೇಲೆ ಅವರು ಅವ್ರ ಜಾಗದಲ್ಲಿ ಮತ್ತೆ ಬಂದು ಕೊಡ್ತಾರೆ. ಇದೊಂದು ಎಷ್ಟು ಚೆನ್ನಾಗಿ ಫನಿ ಗೇಮ್ ಇತ್ತಲ್ವ, ಲಡ್ಡು ಲಡ್ಡು ತಿಮ್ಮಯ್ಯ ಅಂತ ಓಡ್ತಾ ಸುತ್ತು ಹೊಡೆಯೋದು, ಒಬ್ಬರು ಬೇರೆಯವ್ರ ಹಿಂದೆ ಒಂದು ಬಟ್ಟೆ ನೀಡೋದು. ನಾವು ಜಾಸ್ತಿ ಬಟ್ಟೆನೇ ತೊಗೊಳ್ತಿದ್ವಿ. ಆಮೇಲೆ ಅವ್ರಿಗೆ ಬಟ್ಟೆ ಇಟ್ಟಿದ್ದು ಗೊತ್ತಾಗಿಲ್ಲ ಅಂದರೆ ಅವ್ರ ಬೆನ್ನ ಹಿಂದೆ ಹಿಂಗೆ ಹೊಡಿತಾ ಹೊಡಿತಾ ಓಡಿಸ್ಕೊಂಡು ಹೋಗೋದು. ಎಷ್ಟು ಒಂಥರ ಫನಿ ಫನಿ ಅನಿಸ್ತಿತ್ತು ಈ ಆಟಗಳೆಲ್ಲ, ಎಷ್ಟು ಒಂಥರ ಏನು ಚೆನ್ನಾಗಿದೆ ಅಲ್ವಾ. ಅದೇ ನಾನು ಹೇಳಿದೆ, ಗೋಲಿ ಆಟ ಆಡ್ತಿದ್ವಿ. ಆಮೇಲೆ ಇನ್ನೊಂದು ಕಬಡ್ಡಿ ಇವು ಎಲ್ಲ ಬಿಡಿ, ಅದೆಲ್ಲ ದೊಡ್ಡ ದೊಡ್ಡ ಅದು ಯಾವಾಗಲೂ ಇರುವಂಥ ಆಟಗಳು.
ಇದು ಬೆಟ್ಟೆ ಅಂತ ಆಡ್ತಿದ್ವಿ ನಾವು. ಈ ಅದಕ್ಕೆ ಏನು ಹೇಳ್ತಾರೆ ಗೊತ್ತಿಲ್ಲ, ಕಲ್ಲು ಬೆಟ್ಟೆ ಅಂತ. ಈ ಸಣ್ಣ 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 ಕಲ್ಲಿಂದೊಂದು ಸ್ಲೈಸ್ ಥರ ಮಾಡಿಕೊಂಡು ಅದನ್ನು ಹಿಂಗೆ ಹಾರಿಸ್ಕೊಂಡು ಜಂಪ್ ಮಾಡಿಕೊಂಡು ಮನೆ ಮನೆ ಅಂದರೆ ಬಾಕ್ಸ್ ಬಾಕ್ಸ್ ಇರುತ್ತೆ, ಆ ಥರ ಆಡೋದು. ಅದು ಈಗಿನ ಮಕ್ಕಳು ಆಡ್ತಾರೋ ಇಲ್ವೋ ಗೊತ್ತಿಲ್ಲ. ಅದಾದಮೇಲೆ ಕಣ್ಣ ಮುಚ್ಚೆ ಅಂದರೆ ಕುಂಟು ಕುಂಟು ಕುರಕಿ ಏಕೆ ಬಂದೆ ಬೆಳ್ಳಕ್ಕಿ ಅಂತ ಒಂದು ನಿನ್ನೆ ಕೊಟ್ಟಿದ್ದು ನನಗೆ ಕುರಿ ಬೇಕಾಗಿತ್ತು ಏನೋ ಹೇಳ್ತಾರೆ. ಕುಂಟು ಕುಂಟು ಕುರಕಿ ಅಂತ ಹಿಂಗೆ ಕುಂಟು ಹಾಕ್ಕೊಂಡು ಹೋಗ್ತಿದ್ವಿ. ಕುಂಟು ಕುಂಟು ಕುರಕಿ ಎಷ್ಟು ನೋಡಿ, ಕುಂಟು ಕುಂಟು ಕುರಕಿ ಏಕೆ ಬಂದೆ ಬೆಳ್ಳಕ್ಕಿ ಅಂತ ಹೇಳೋದು. ಆಮೇಲೆ ಅವರು ನನಗೆ ಕುರಿ ಬೇಕಾಗಿತ್ತು ಅಂತ ಹೇಳ್ತಾರೆ, ಆ ಕುಂಟು ಹಾಕ್ಕೊಂಡು ಬಂದವರು. ನಿನ್ನೆ ಕೊಟ್ಟಿದ್ದ ಕುರಿ ಎಲ್ಲೋಯ್ತು ಅಂತ ಹೇಳೋದು. ಅದೇನೋ ಬಂದು ಕಚ್ಕೊಂಡೋಯ್ತು, ನನಗೆ ಅದು ಕರೆಕ್ಟ್ ಕ್ಲಿಯರಾಗಿ ನೆನಪಿಲ್ಲ, ಆದರೆ ನಾವು ಕುಂಟು ಹಾಕ್ಕೊಂಡು ಹೋಗ್ತಿದ್ವಿ. ಇದೊಂದು ಆಟ. ಆಮೇಲೆ ಇದು ಯಾವ ಕೈಯಲ್ಲಿ ಏನಿದೆ, ಯಾವುದಾದ್ರೂ ಒಂದು ವಸ್ತು ಒಂದು ಕೈಯಲ್ಲಿ ಇಟ್ಕೊಂಡು ಮುಚ್ಚಿ ಗೊತ್ತಿಲ್ಲದೆ ಹೋದಾಗ ಇಟ್ಕೊಂಡು ಯಾವ ಕೈಯಲ್ಲಿ ಏನಿದೆ ಅಂತ ಮುಟ್ಟೋದು, ಹಿಂಗೆ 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 ಮಾಡಿ ಹಿಂಗೆ ಮಾಡೋದು, ಮುಟ್ಟೋದು, ಹೀಗೆ ಟಚ್ ಮಾಡೋದು ಯಾವುದ್ರಲ್ಲಿ ಏನಿದೆ ಅಂತ. ಹೀಗೆ ಬಹಳಷ್ಟು ಆಟಗಳಿದೆ, ನೆನಪು ಬರ್ತಾ ಇಲ್ಲ. ನೆನಪು ಬರುವಂಥದ್ದು ನಾನು ಹೇಳ್ತೀನಿ. ಚೆನ್ನೆಮಣೆ ಪಗಡೆ ಅಂತ ಆಡ್ತಿದ್ವಿ, ಚೆನ್ನೆಮಣೆ ಆಡ್ತಿದ್ವಿ, ಪಗಡೆ, ಚೆನ್ನೆಮಣೆ, ಅಥವಾ ಒಂದು ಕಡ್ಡಿ ತೆಗೆಯೋದು. ಕಡ್ಡಿ ಹಿಂಗೆ 10 ಕಡ್ಡಿನ ಸಣ್ಣ ತೆಳ್ಳಗಿರೋ ಕಡ್ಡಿನ ಜೋಡಿಸಿಟ್ಕೊಂಡು ಅದನ್ನು ಹಿಂಗೆ ಹಾಕ್ತಿದ್ವಿ ಕೆಳಗೆ ನೆಲದ ಮೇಲೆ. ಅದನ್ನು ಒಂದೊಂದಾಗಿ ಅಲ್ಲಾಡದೆ ಇದ್ದಂಗೆ, ಅದು ಯಾವುದಕ್ಕೂ ಟಚ್ ಆಗದೆ ಇದ್ದಂಗೆ ತೆಗಿಬೇಕು ಆ ಕಡ್ಡಿಯನ್ನು. ಅಂದರೆ ಈ ತೆಳ್ಳಗಿರೋ ಕಡ್ಡಿ ಇರುತ್ತೆ ಅದು, ಅದು ಒಂದೊಂದಾಗಿ ತೆಗಿಬೇಕು. ಆಮೇಲೆ ಬಳೆ, ಗಾಜಿನ ಬಳೆ ಒಡೆದಿದ್ದನ್ನೆಲ್ಲ ಪೀಸ್ ಇಟ್ಕೊಳ್ತಿದ್ವಿ. ಅದನ್ನೆಲ್ಲ ಒಟ್ಟಾಕಿ ಕಲರ್ ಕಲರ್ what colour ಬಳೆ ಆಡೋದು, ಚೀಟಿ ಆಟ, ಕಳ್ಳ ಪೊಲೀಸ್ ಆಟ, ಹೀಗೆ ಎಷ್ಟೊಂದು ಆಡ್ತಿದ್ವಿ. ಫನ್ನಿ ಫನ್ನಿ ಆಟಗಳು. ಅಂದರೆ ಟೋಟಲಿ ನಮ್ಮದು ಬೇರೆಯೇ ಲೋಕ, ನಮ್ಮದೇ ಒಂದು ಲೋಕ ಆಗಿರ್ತಿತ್ತು ಆವಾಗ. ಎಷ್ಟು ಚೆನ್ನಾಗಿರ್ತಿತ್ತು. ಆಮೇಲೆ ಕವಡೆ ಆಟ, ಕವಡೆ ಹಿಂಗೆ ಹೊಡೆಯೋದು, ಒಂದಕ್ಕೊಂದು ಗುರಿ ಇಟ್ಟು ಹೊಡೆಯೋದು, ಕವಡೆ ಹಾರಿಸಿ ಆಟ ಆಡೋದು. ಅದಂತೂ ಬಿಡಿ, ಆಲ್ಮೋಸ್ಟ್ ಬಹಳಷ್ಟು ವರ್ಷ ಆಡಿದ್ದೀವಿ. ಈಗ ಲೂಡೋ ಅಂತ ಆಡ್ತಾರೆ. ಹಾವು ಏಣಿ ಆಟ ನಾವು ಆಡ್ತಿದ್ವಿ, ಈಗ ಲೂಡೋ ಅಂತ ಹೇಳ್ತಾರೆ. ಸಾರಿ, ಸ್ನೇಕ್ ಆ್ಯಂಡ್ ಲ್ಯಾಡರ್ ಅಂತ ಹೇಳ್ತಾರೆ. ಲೂಡೋ ಅಂದರೆ ಪಗಡೆ, ಸ್ನೇಕ್ ಆ್ಯಂಡ್ ಲ್ಯಾಡರ್ ಈಗಲೂ ಇದೆ, ಹಾವು ಏಣಿ ಆಟ ಆವಾಗ ನಾವು ಆಡ್ತಿದ್ವಿ. ಆಮೇಲೆ ಕಡ್ಡಿ ಹೀಗೆ ಒಂದೇನೋ ಮನೆ ಕೂಡಿಸೋದು, ಸೇರಿಸೋ ಆಟ, ಹೀಗೆ ಬಹಳಷ್ಟು ಆಟ. ಆದರೆ ಕೆಲವೊಂದು ಆಟಗಳು ಈ ಯಾವುದು ಹೇಳಿ, ರಾಮ್ ರಾಯ್ ರಾಮ್ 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 ರೈ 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 ಸಿಟ್ಲೆ, ರಾಮ್ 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 ರೈ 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 ಸಿಟ್ಲೆ, ರಾಮ್ ರೈ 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 ಸಿಟ್ಲೆ, ಈ ಥರ ಆಡೋದು. ಅಥವಾ ಲಡ್ಡು ಲಡ್ಡು ತಿಮ್ಮಯ್ಯ, ಅಥವಾ ಕೆರೆ ದಂಡೆ, ಈ ಆಟಗಳಂತೂ ತುಂಬ ಚೆನ್ನಾಗಿರ್ತಿತ್ತು. ಗೋಲಿ ಹೊಡೆಯೋದು, ಗಿಲ್ಲಿ ದಂಡ. ಗಿಲ್ಲಿ ದಂಡ ಈಗಿನ ಮಕ್ಳಿಗೆ ಗೊತ್ತಿಲ್ಲ ಅಂದ್ಕೊಂಡಿದ್ದೀನಿ. ಈ ಸರಿ ನಾನು ಊರಿಗೆ ಹೋದಾಗ ನಾವು ಒಂದಷ್ಟು ಮಕ್ಕಳೆಲ್ಲ ಸೇರಿ ಆಡಿಸಿದ್ದೆ. ನಾನು ಹೀಗೆಲ್ಲ ಊರಿಗೆ ಹೋದರೆ ಆಡಿಸ್ತಾ ಇರ್ತೀನಿ ಎಲ್ಲ ಮಕ್ಕಳಿಗೂ. ಕೆಲವೊಂದು ಮಕ್ಳಿಗೆ ಗೊತ್ತಿರ್ಬೋದು ಹಳ್ಳಿ ಕಡೆ, ಆದರೂ ಆಲ್ಮೋಸ್ಟ್ ಗೊತ್ತಿಲ್ಲ. ಅದನ್ನೆಲ್ಲ ಸ್ವಲ್ಪ ನೆನಪು ಮಾಡಬೇಕು ಅನಿಸುತ್ತೆ. ಎಷ್ಟು ಚೆನ್ನಾಗಿದೆ ಇಂಥ ಆಟಗಳು, ಖಂಡಿತ ಮರಿಬಾರ್ದು. ಒಬ್ರನ್ನೊಬ್ರು ಜನ್ರೇಷನ್ನಿಗೆ ತಿಳಿಸಿ ಹೇಳಬೇಕು ಹಿಂಗೆ ಆಡ್ತಿದ್ವಿ ಅಂತ. ಈ ಕವಡೆ ಆಟ ಆಯಿತು, ಈ ಗೋಲಿ ಅಂದರೆ ಕಂಚ ಹೊಡೆಯೋದು ಅದಾಗಲಿ, ಈ ಥರ ಜಂಪ್ ಮಾಡೋದು. ಈಗಿನದವ್ರದ್ದು ಏನು ಗೊತ್ತಾ? Stone paper scissor, stone paper scissor. ನನಗದು ಆಡೋಕ್ಕೂ ಬರೋಲ್ಲ ಈ ಆಟ ಇಂಥದ್ದು. ಸ್ಟೋನ್ ಪೇಪರ್ ಸೀಸರ್ ಹಿಂಗೆ ಮಾಡ್ತಾರೆ. ನಮ್ಮದೆಲ್ಲ ಈ ಥರದ್ದಲ್ಲ, ಏನಿದ್ರು ನಮ್ಮದೇ ಒಂಥರ ಬೇರೆದೇ ಥರದ ಆಟ ಆಗಿತ್ತು. ಆ ಕೆರೆ ದಂಡೆ ಆಟಗಳೆಲ್ಲ ಏನು ಒಂಥರ ಖುಷಿ ಕೊಡ್ತಿತ್ತು. ಇಡೀ ಒಂದೊಂದು ಗಂಟೆ ಎರಡೆರಡು ಗಂಟೆ ಆಡಿದರೂ ಅದು ಆಡ್ತಾನೇ ಇರಬೇಕು ಅನ್ನಿಸ್ತಿತ್ತು. ನಾನು ಅದೇ ಹೇಳಿದ್ನಲ್ಲ, ಬರ್ತಡೇಲಿ ಆಡಿಸಿದ್ರೆ ಎಲ್ಲ ಮಕ್ಕಳು ಎಂಜಾಯ್ ಮಾಡಿದ್ದಾರೆ. ಜಂಪ್ ಮಾಡೋದು, ಇದು ಮಾಡೋದು, ಎಷ್ಟು ಸರಿ ಔಟ್ ಆದರೂ ಬೇಜಾರು ಮಾಡ್ಕೋತಾ ಇರಲಿಲ್ಲ. ಇನ್ನೂ ಆಡಿಸ್ರಿ, ಇನ್ನೂ ಆಡಿಸ್ರಿ ಅಂತ ಅಷ್ಟು ಒಂಥರ ಖುಷಿ ಅನ್ನಿಸ್ತಿತ್ತು ಅವರಿಗೂ ಸಹ. ಇದು ಹೀಗೆ ಸ್ವಲ್ಪ ಎಕ್ಸರ್ಸೈಸು ಆಗುತ್ತೆ ಮಕ್ಕಳಿಗೂ, ನಮಗೂ ಅಷ್ಟೇ ಒಂಥರ ಎಂಜಾಯ್ಮೆಂಟ್ ಆಗ್ತಿತ್ತು. ಭಾಳ ಚೆನ್ನಾಗಿ ಅನಿಸುತ್ತೆ. ಇಂಥ ಆಟಗಳನ್ನು ಯಾರ್ಯಾರು ಆಡಿದ್ದೀರಾ? ಇನ್ನೂ ಬಹಳಷ್ಟಿದೆ. ಕೆಲವೊಂದು ನನಗೆ ನೆನಪಾಗಿರೋದನ್ನು ನಾನು ಹೇಳಿದ್ದೀನಿ. ಆನ್ ಆನ್ ಟೈಮ್ ನನಗೆ ನೆನಪು ಬರ್ತಿಲ್ಲ. ಅವಾಗ ಇದ ಹೇಳಬೇಕು, ಅದು ಹೇಳಬೇಕು ಅಂತ ಯಾವುದ್ಯಾವುದೋ ಟೈಮ್ನಲ್ಲಿ ನೆನಪು ಬರುತ್ತೆ, ಆದರೆ ಈ ಟೈಮ್ನಲ್ಲಿ ನೆನಪು ಬರ್ತಾ ಇಲ್ಲ ಅಷ್ಟೇ. ನಿಮಗೂ ಮತ್ತು ಯಾವುದಾದ್ರೂ ಬೇರೆ ನೀವು ಯಾವ ಥರ ಆಟ ಆಡಿದ್ದೀರಾ?
ಲಗೋರಿ ತುಂಬ ಆಡಿದ್ದೀವಿ ಇದನ್ನು ಸಹ.
ನೀವು ಆಡಿದ ಆಟಗಳನ್ನು ನೆನಪು ಮಾಡಿ. ನಾವು ಮತ್ತೊಮ್ಮೆ ಮರಳಿ ಮಕ್ಕಳಾಗೋಣ, ಮಕ್ಕಳ ಥರ ಈ ಆಟಗಳನ್ನೆಲ್ಲ ನೆನಪು ಮಾಡಿಕೊಂಡು ಎಂಜಾಯ್ ಮಾಡೋಣ ಅಂತ, ನಾವು ಈ ಥರ ಆಡಿದ್ವಲ್ಲ ಅಂತ ನೆನಪು ಮಾಡಿಕೊಂಡು ಹಳೆಯ ನೆನಪುಗಳನ್ನು ಎಂಜಾಯ್ ಮಾಡೋಣ, ನೆನಪು ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ಎಂಡ್ ಮಾಡ್ತೀನಿ. ಹೇಗನ್ನಿಸ್ತು ಅಂತ ಹೇಳಿ, ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ಫಸ್ಟ್ ಟೈಮ್ ಬಂದಿದ್ದಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತೀನಿ ಫ್ರೆಂಡ್ಸ್. ಮತ್ತೆ ಸಿಗೋಣ ಇನ್ನೊಂದು ವಿಡಿಯೋದೊಂದಿಗೆ.